ಬಂಧುಗಳೇ ನಮಸ್ಕಾರ. ನನ್ನ ಹೆಸರು ಮಹೇಂದ್ರ, K R S ಪಕ್ಷ ಜಿಲ್ಲಾ ಕಾರ್ಯದರ್ಶಿ. ನೋಡಿ, ನಮ್ಮ ದೇವನಹಳ್ಳಿ ಡಿಪೋಗೆ ನಮ್ಮ ದಿನೇಶ್ ಸೋಲೂರು ಗ್ರಾಮಕ್ಕೆ ಒಂದು ಬಸ್ ಕೇಳಿದ್ರಿ ಸರ್. ಸಾಕಷ್ಟು ಹಿರಿಯರು ಮತ್ತು ಸ್ಕೂಲ್ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿ ಬರೋಕ್ಕೆ ತುಂಬ ತೊಂದರೆ ಆಗುತ್ತೆ. ಸುಮಾರು ಒಂದು ಎರಡು ಕಿಲೋಮೀಟ್ರು ನಡ್ಕೊಂಡೋಗಿ ನಡ್ಕೊಂಬರ್ಬೇಕು. ದಯವಿಟ್ಟು ಒಂದು ಬಸ್ ವ್ಯವಸ್ಥೆ ಮಾಡಿ ಸರ್. ಆ ಏರಿಯಾಗೆ ಬಸ್ ಹಾಕೋಕ್ಕಾಗಲ್ಲ ಸರ್, ಹಳ್ಳಿಗಳಿಗೆಲ್ಲ ಬಸ್ ಬರಲ್ಲ ಅಂತೇಳಿ ಒಂದು ಮಾತನ್ನು ಹೇಳಿರ್ತಾರೆ ಡಿಪೋದಲ್ಲಿ. ಆದರೆ ಈಗ ನೋಡಿ, ಏನೋ ಎಲೆಕ್ಷನ್ ಡ್ಯೂಟಿ ಅಂತೆ. ಎಲೆಕ್ಷನ್ ಡ್ಯೂಟಿ ಇರೋದಕ್ಕೋಸ್ಕರ ಡಿಪೋ ಇಂದ ಬಸ್ ಕಳಿಸಿದ್ದಾರೆ, ಏನೋ ಜನಗಳು ಕರ್ಕೊಂಡೋಗಿ ಯಾಮಾರ್ಸೋಕ್ಕೆ. ಇನ್ನು ಎಂಥ ಸರ್ಕಾರ ರೀ ಇದು ರೀ, ನಾಚಿಕೆ ಆಗ್ಬೇಕ್ರಿ ನಮ್ಗೆಲ್ಲರಿಗೂ. ಹಾಂ, ಇನ್ನೆಂಥ ಸರ್ಕಾರದಲ್ಲಿ ಇದ್ದೀರಿ ಅನ್ನೋದು ನಮಗೆ ಬೇಜಾರಾಗುತ್ತೆ. ಒಂದು ನಿಮಿಷ ಹಂಗೆ ರೀ, ನಮ್ಮ ಡಿಪೋ ಡ್ರೈವರ್ ಕೇಳೋಣ. ಹಾಂ, ಮುಗೀತು ನೋಡಿ. ಈಗ ಬಸ್ ಡಿಪೋ ಊರಿಗೆ ಬಸ್ ಕೇಳಿದ್ರಿ, ಅದನ್ನ ಕಳ್ಸೋಕೆ ಹೇಗ್ತಾ ಇಲ್ಲ ಅವ್ರಿಗೆ. ಊರು ಜನಗಳು ಕರ್ಕೊಂಡು ಹೋಗಿ ಕರ್ಕೊಂಬರಕ್ಕೆ ಬಸ್ಗಳು ಬರ್ತದೆ ಊರಕ್ಕ. ಹಾಂ, ನಮಸ್ಕಾರ.
ಸರ್ ನಮಸ್ತೆ ಸರ್, ನಮ್ಮದು ಕೋಲಾರ ಸರ್.
ಯಾವ ಊರು ಬಂದಿದ್ದ ಉದ್ದೇಶ?
ಕಾಂಗ್ರೆಸ್ ಏನೋ ಮೀಟಿಂಗ್ ಇದೆಯಂತೆ.
ಮೀಟಿಂಗ್ ಇರೋದಕ್ಕೋಸ್ಕರ ಬಸ್ ಬಂದಿದ್ದು ಜನಗಳು ಕರ್ಕೊಂಡು ಹೋಗೋಕ್ಕೆ. ಅಲ್ಲ, ಕೇಳೋದು ತಪ್ಪು ತಿಳ್ಕೊಬೇಡಿ.
ಇಲ್ಲ ಸರ್,
ನಮ್ಮೂರಿಗೆ ಬಸ್ ಕೇಳಿದ್ರಿ, ಕೇಳಿ ಸುಮಾರು ನಾಲ್ಕೈದು ತಿಂಗಳಾಗಿದೆ ಅರ್ಜಿ ಕೊಟ್ಟು.
ಹೌದು
ಸಾಕಷ್ಟು ಸಾರ್ವಜನಿಕ ತೊಂದರೆ ಇದೆ, ದಯವಿಟ್ಟು ಒಂದು ಬಸ್ ವ್ಯವಸ್ಥೆ ಮಾಡಿಕೊಡಿ ಅಂತ. ಬಸ್ ಬರೋಕ್ಕಾಗಲ್ಲ ಸರ್ ಊರಿಗೆ ಅಂತ ಹೇಳಿದ್ದಾರೆ.
ಸರ್, ನಿಧಾನವಾಗಿ ಬರಬೇಕು
ಅಲ್ಲ ನಿದ್ದ ಸರ್, ಈಗ ಈಗ ಬ ಈಗೆಲ್ಲ ಬರೋಕ್ಕೆಲ್ಲ ಬಸ್ಸಿಂದ ಇದೆ, ಬಟ್ ನಾವು ಕೇಳಿದ ತಕ್ಷಣ ಯಾಕೆ ಕಳ್ಸೋಕ್ಕಾಗಲ್ಲ? ತಪ್ಪು ತಾನೆ.
ಸರ್. ನಾನು ಬಗ್ಗೆ ನಾನು ಮಾತಾಡ
ಸರ್ಕಾರ ತುಂಬ ತುಂಬ ಜನಗಳಿಗೆ ಅನ್ಯಾಯ ಮಾಡ್ತಾರೆ ಸರ್, ದಯವಿಟ್ಟು ಇದು ಬೇಡ. ಯಾಕೆ ನಾವು K R S ಪಕ್ಷದವರು
ಹಾಂ ಹೌದು ಸರ್, ನಾನು ನಾನು ನನ್ನ ಪಕ್ಷದ ಪರವಾಗಿ ಏನು ಮಾತಾಡಲ್ಲ.
ಅಲ್ಲ, ನಿಮ್ಮ ಪರ ಅಲ್ಲ, ನಾ ಬಂದಿದ್ದ ಉದ್ದೇಶ ಅಂತ ಕೇಳಿದ್ದೆ ಅಷ್ಟೇ ನಿಮ್ಮನ್ನು, ಬೇರೆ ಇನ್ನೇನಿಲ್ಲ.
ಹಾಂ, ನಾನು ಕರೆದಿದ್ದಾರೆ, ಬರಬೇಕು, ಸೇಫ್ಟಿಯಾಗಿ
ಅಲ್ಲ, ನಿಮ್ಮ ಡ್ಯೂಟಿ ನೀವು ಮಾಡಿ ಸರ್, ತಪ್ಪೇನಿಲ್ಲ. ಬಟ್ ನಾವು ಸರ್ಕಾರನ ಕೇಳ್ತಾ ಇರೋದು ಸರ್, ನಾವು ನೀವೆಲ್ಲ ಒಂದೇ.
ಇನ್ನೊಂದು ಏನಂತಂದ್ರೆ, ಈ ರೋಡಲ್ಲಿ ಬರ್ಬೇಕಾದ್ರೆ ಈ ಕಡೆಯಿಂದ ಆಪೋಸಿಟ್ ಯಾವ್ದಾನ ಗಾಡಿ ಬಂದ್ರೆ ಹಿಂದೆ ಮುಂದೆ ಹೋಗ್ತಾರೆ.
ಹಾಂ ಹಾಂ ಈ ಕಡೆಯಿಂದ ಸರ್ ದಾರಿ ಇದೆ, ಈ ಕಡೆಯಿಂದ ಇದೆ, ಈ ಕಡೆಯಿಂದನೂ ದಾರಿ ಇದೆ, ಎರಡು ಕಡೆಯಿಂದನೂ ದಾರಿ ಇದೆ ಸರ್.
ಈ ಕಡೆ
ಏನು ದಾರಿಗೆ ಏನು ತೊಂದರೆ ಇಲ್ಲ ಸರ್, ಫಸ್ಟ್ ಕ್ಲಾಸ್ ಆಗಿ ದಾರಿ ಇದೆ, ಬರ್ಬೋದು ಹೋಗ್ಬೋದು.
ಅಲ್ಲಲ್ಲ ಬರ್ಬೇಕು ನಿಧಾನ
ನಾವು ಕೇಳ್ತಾ ಇರೋದು ಸರ್ಕಾರನ್ನ, ಹೌದಾ ಇಲ್ವಾ? ಸಾರ್ವಜನಿಕ ನೋಡಿ, ಈಗ ಓಟ್ ಹಾಕ್ಸ್ಕೊಳಕ್ಕೋಸ್ಕರ ಬಸ್ಗಳು ಕಳಿಸ್ತಾರೆ ಹಳ್ಳಿ ಹಳ್ಳಿಗೂ. ಅದೇ ಹಳ್ಳಿಗೊಂದು ಬಸ್ ಕಳಿಸ್ರಿ, ಸಾಕಷ್ಟು ಜನ ಸಾರ್ವಜನಿಕ ತೊಂದರೆ ಪಡ್ತಾರ್ರಿ ಹೋಗೋಕ್ಕೆ ಬರೋಕ್ಕೆ ಅಂತ ನಾವು ಕೇಳಿದ್ರೆ ಅದಕ್ಕೆ ಮಾತ್ರ ವಿಳಂಬ ಮಾಡ್ತಾರೆ. ತಪ್ಪು ತಾನೇ ಇದು? ನಾವು ಸಾರ್ವ ಅಲ್ಲ, ನೀವು ನಾವು ನೀವು ಒಂದೇ ಸರ್. ನಾವು ಕೇಳ್ತಾ ಇರೋದು ಸರ್ಕಾರನ, ತಪ್ಪು ತಿಳ್ಕೊಂಬೇಡಿ ಕೇಳೋದಕ್ಕೋಸ್ಕರ. ಪಾಪ ನೀವು ಹೊಟ್ಟೆ ಬಾಳಕ್ ಬಂದಿದ್ದೀರಾ, ನಾವು ನ್ಯಾಯ ಕೇಳ್ತಾ ಇದ್ರಿ ಅಷ್ಟೇ.
ಇಲ್ಲ ಇಲ್ಲ ಸರ್, ನಾವು ಆ ಥರ
ಜನಗಳಿಗೆ ತೊಂದರೆ ಆಗ್ಬಾರ್ದು ನ್ಯಾಯ ಕೇಳ್ತಾ ಇದ್ದೆ, ನ್ಯಾಯ ಕೇಳ್ತಾ ಇದ್ರಿ ಅಷ್ಟೇ, ಬೇರೆ ಇನ್ನೇನೂ ಇಲ್ಲ. ತಿಳ್ಕೊಂಡ್ ತಪ್ಪು ತಿಳ್ಕೊಂಬೇಡಿ, ಓಕೆನಾ?
ನಾವು ಬ ಅದಕ್ಕೆ ನೋಡಿ, ಜಾಗ ಇಲ್ದಿದ್ದಕ್ಕೆ ಈ ಸೈಡಲ್ಲಿ ಹಾಕೊಂಡು ನಿಂತ್ಕೊಂಡಿದ್ದೀನಿ. ಆ ಲಾರಿ ಬಂದ್ರು ನೋಡಿದೆ, ಆದ್ರೂ ಸೈಡಿಗೆ
ಹಾಂ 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 ಇರಲಿ ಸರ್, ಇರಲಿ ಇರಲಿ ಇರಲಿ. ನಾವು ಸರ್ಕಾರನ ಕೇಳ್ತಾ ಇದ್ದೀರಿ ಸರ್, ಬೇರೆ ಏನಿಲ್ಲ. ಇನ್ನು ನಮ್ಮನೆ ಕೇಳ್ತಾ ಇಲ್ಲ ಬಸ್ಸು, ಸಾರ್ವಜನಿಕರಿಗೆ ಒಳ್ಳೇದಾಗಲಿ ಅಂತ ಕೇಳೋಕ್ಕೋಸ್ಕರ ಬರ್ತಾ ಇರೋದು ಅಷ್ಟೇ, ಬೇರೆ ಇನ್ನೂ ಉದ್ದೇಶ ಇಲ್ಲ.
ಇಲ್ಲ ಇದು ಪಬ್ಲಿಕ್ ಥಿಯೇಟರ್ ಅಲ್ಲ ಸರ್.
ಇರಲಿ, ಇದು ಮುಂದಿನ ದಿನಗಳಲ್ಲಿ ನಾನು ಇದು ಮಾತಾಡ್ತೀನಿ ಅವ್ರ ಹತ್ರ, ಸರಿನಾ? ಬಂಧುಗಳೇ, ನೀವೇ ಅರ್ಥ ಮಾಡ್ಕೊಬೇಕು. ನೋಡಿ, ಹಳ್ಳಿಗಳಿಗೆ ಹಳ್ಳಿಗಳಿಗೂ ಬಸ್ಗಳು ಕಳಿಸ್ತಾರೆ. ಅದು ಹಳ್ಳಿಗೆ ಒಂದು ಬಸ್ ಬಂದು ಬಸ್ ಹೋಗ್ಲಿ ಅಂತಂದರೆ ಯಾವುದು ಯಾರೂ ಮಾತಾಡಲ್ಲ. ಇದು ಇನ್ನೆಂಥ ಸರ್ಕಾರದಲ್ಲಿದ್ದೀರ ಅನ್ನೋದನ್ನ ಯೋಚನೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ಇದನ್ನು ಎತ್ತೆಚ್ಕೊಬೇಕು, ಯಾಕೆಂದರೆ ನಮ್ಮ ಒಳ್ಳೇದಕ್ಕೋಸ್ಕರ ನಾವು ಮಾಡ್ತಾ ಇರೋಂಥದ್ದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಧನ್ಯವಾದಗಳು.